Hello ನಮಸ್ತೆ friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ನಾನು ಸ್ವಲ್ಪ ಸಿಲ್ವರ್ ಡಾಲರ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ನಮ್ಮ ಪಾಪುಗೆ ಆ್ಯಕ್ಚುಲಿ ಅವಳ ಬರ್ಡೇಗೆ ಅಂತ ಹೇಳ್ಬಿಟ್ಟು ಸಿಲ್ವರ್ ಚೈನ್ನ ಗಿಫ್ಟ್ ಮಾಡಿದರು, ಬಟ್ ಅದಕ್ಕೆ ಡಾಲರ್ ಇದ್ದಿಲ್ಲ. ಆ್ಯಂಡ್ ನಮ್ಮ ಪಾಪುಗೆ ಡಾಲರ್ ಜೊತೆ ಚೈನ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನ್ನಿಸ್ತು. ಸೊ ಅದಕ್ಕೆ ಇವತ್ತು ಆ ಚೈನ್ಗೆ ಸೂಟ್ ಆಗುವಂತಹ ಡಾಲರ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಶ್ರೀ ಬಂದಿದ್ದೀವಿ. ಸೊ ಅದಕ್ಕೆ ನಾನು ಸ್ವಲ್ಪ ಡಿಸೈನ್ಸ್, ವೆರೈಟಿ ಆಫ್ ಡಿಸೈನ್ಸ್ ಇದ್ದಾವೆ. ಅದರಲ್ಲಿ ಲೈಕ್ ಸ್ವಲ್ಪ ಚಿಕ್ಕದು ಬೇಕಾಗಿತ್ತು ನಂಗೆ. ಅವಳಿನ್ನೂ ಪಾಪು, ಸೊ ಅವಳು ಒಬ್ಳಿಗೇನೆ ಅವಳೊಬ್ಬಳೇ ಯೂಸ್ ಮಾಡೋದು ಆ ಚೈನ್ನ. ಸೊ ಅದಕ್ಕೆ ನಾವೇನಾದರೂ ಯೂಸ್ ಮಾಡ್ತೀವಿ ಅನ್ನೋ ಥರ ಇದ್ದಿದ್ರೆ ಸ್ವಲ್ಪ ದೊಡ್ಡದು ನೋಡ್ತಿದ್ದೆ. ಬಟ್ ಅವಳೊಬ್ಳಿಗೆ ಅವಳೊಬ್ಬಳೇ ಯೂಸ್ ಮಾಡೋದು, ಅವಳಿನ್ನೂ ಚಿಕ್ಕ ಪಾಪು ಆಗಿರೋ ಕಾರಣಕ್ಕೆ ಚಿಕ್ಕ ಡಾಲರ್ನೇ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೆ. ಸೊ ಕೆಲವೊಂದು ನನಗಿಷ್ಟ ಅಷ್ಟು ಬಲ್ಕಾಗಿ ಇರೋ ಡಿಸೈನ್ಸಲ್ಲಿ ನನಗಿಷ್ಟ ಆಗಿರೋ ಡಿಸೈನ್ಸ್ನ ಎಲ್ಲ ಸೈಡಿಗೆ ಇಡ್ತಾ ಇದ್ದೆ ನಾನು. ಡಿ ಇನ್ಷಿಯಲ್ ಆಗಿರ್ಬೋದು, ಅವಳ ಹೆಸರು ದಾನ್ವಿಕಾ, ಬಟ್ ನಾವು ಮನೇಲಿ ಅವಳನ್ನ ಕರೆಯುವಂಥದ್ದು ಖುಷಿ ಅಂತ. ಬಟ್ ಡಿ ಅನ್ನೋ ಡಾಲರ್ನು ಸಹ ನೋಡ್ತಾ ಇದ್ದೆ, ಅಕಸ್ಮಾತ್ ಏನಾದರೂ ಕ್ಯೂಟಾಗಿದ್ದರೆ ತೊಗೋಬೋದಲ್ಲ ಅಂತ ಹೇಳ್ಬಿಟ್ಟು. ಸೊ ಹಲವಾರು ಡಿಸೈನ್ಸ್ ಎತ್ತಿ ಸೈಡಿಗೆ ಇಟ್ಟಿದ್ದೀನಿ. ಆಮೇಲೆ ಶ್ರೀನು ಶ್ರೀಗೂ ಇನ್ನೊಂದ್ಸಲಿ ತೋರಿಸಿ ನಮ್ಮಿಬ್ಬರಿಗೂ ಯಾವ್ದು ಇಷ್ಟ ಆಗತ್ತೆ ಅದನ್ನು ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ತಿದ್ದೀರಾ, ಆಲ್ಮೋಸ್ಟ್ ಸ್ಮಾಲ್ ಸೈಜಿಂದ ಬಿಗ್ ಸೈಜ್ವರೆಗೂ ಇಲ್ಲಿ ಡಾಲರ್ಸ್ ಇದ್ದರು. ನನಗಂತೂ ತುಂಬಾ ಇಷ್ಟ ಆಯಿತು ಇಲ್ಲಿರುವಂತಹ ಡಾಲರ್ಸು. ಸೊ ಫೈನಲಾಗಿ ವೀಡಿಯೋ ಎಂಡ್ವರೆಗೂ ನೋಡಿ. ಸೊ ನಾವು ಯಾವ್ದು ಪರ್ಚೇಸ್ ಮಾಡಿದೆ, ಆಮೇಲೆ ಯಾವ ಚೈನ್ಗೆ ಅದನ್ನು ಫೈನಲಾಗಿ ಯೂಸ್ ಮಾಡ್ತಾ ಇದ್ದೀನಿ ಅನ್ನೋದನ್ನೆಲ್ಲ ನಾನು ತೋರಿಸ್ತೇನೆ. ಸೊ ಫೈನಲಾಗಿ ನಾವು ತೊಗೊಂಡಿರುವಂಥ ಡಾಲರ್ ಬಂದ್ಬಿಟ್ಟು ಲಕ್ಷ್ಮೀ ದೇವಿದು, ಲಕ್ಷ್ಮೀ ದೇವಿ ಮುಖ ಇರುವಂಥದ್ದು ನಾವು ತೊಗೊಂಡಿರುವಂಥದ್ದು. ನಾವು ಆ್ಯಕ್ಚುಲಾಗಿ ಗೋಲ್ಡ್ ಆಗಲಿ ಸಿಲ್ವರ್ ಆಗಲಿ ಯಾವುದೇ ತೊಗೊಂಡ್ರು ಈ ನಡುವೆ ಜಾಸ್ತಿ ಲಕ್ಷ್ಮೀ ದೇವಿನೇ ನಾವು ಪ್ರಿಫರ್ ಮಾಡ್ತೀವಿ. ಒಂಥರ ಅದು ಗುಡ್ ವೈಬ್ಸ್, ಪಾಸಿಟಿವ್ ವೈಬ್ಸ್ ಅಂತ ಅನಿಸುತ್ತೆ. ಆ್ಯಂಡ್ ಈ ಚೈನ್ಗೆ ಅದೇ ಸೂಟಬಲ್ ಆಗುತ್ತೆ ಅಂತಲೂ ನನಗನ್ನಿಸ್ತು. ಸೊ ಆ ಕಾರಣಕ್ಕೆ ನಾನು ಇದನ್ನು ಸೆಲೆಕ್ಟ್ ಮಾಡಿದೆ ಆ್ಯಂಡ್ ಶ್ರೀಗೂ ಇದನ್ನು ಸೆಲೆಕ್ಟ್ ಮಾಡಿದೆ. ಸೊ ಇನ್ನು ಬರೋ ಡೇಸಲ್ಲೆಲ್ಲನೂ ನಾನು ಯೂಸ್ ಮಾಡ್ಬೋದು ನಮ್ಮ ಪಾಪುಗೆ. ಬರೀ ಚೈನ್ ಅಲ್ದಿರ ಡಾಲರ್ ಜೊತೆ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಪೀಸ್ ಲೆಕ್ಕ. ಸೊ ನಮಗೆ ಕಾಸ್ಟ್ ಇದ್ರದ್ದು ಫೈವ್ ಫಿಫ್ಟಿ ರುಪೀಸ್ ಆಯಿತು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.